ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, ಇವತ್ತು ನಾವು ಎಲ್ಲಪ್ಪ ಅಂದ್ವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂಥ Rajatha Complex ground floor ಮತ್ತು ಫಸ್ಟ್ ಫ್ಲೋರಲ್ಲಿರುವಂತಹ ಶುಭಲಕ್ಷ್ಮಿ ಸಿಲ್ಕ್ಸ್ನವರ ಸ್ಟೋರ್ನ ವಿಸಿಟ್ ಮಾಡಿದ್ದೀವಿ. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ 250 ರೂಪಾಯಿಂದ 50,000 ರೂಪಾಯಿ ತನಕ ಎಲ್ಲ ಥರದ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ತುಂಬಾ ಡಿಫ್ರೆಂಟ್ ಆ್ಯಂಡ್ ಯುನೀಕ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಸ್ಯಾರೀಸ್ಗಳು ಯಾರಿಗಾದ್ರೂ ಬೇಕು ಅಂದರೂ ಕೂಡ ನೀವು ಧಾರಾಳವಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ವೆರೈಟೀಸು, ಡಿಸೈನ್ಸ್ ಎಲ್ಲನೂ ಚೆನ್ನಾಗಿದೆ. ಸಾನ್ವಿ ಬಟಿಕ್ ಇರೋದ್ರಿಂದ ನೀವು ಇಲ್ಲೇ ಕೂಡ ಆರಿ ವರ್ಕ್, ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕೂಡ ಮಾಡ್ಕೋಬೋದು. ಗೌನ್ ಸ್ಟಿಚಿಂಗ್ ಕೂಡ ಸೂಪರಾಗಿ ಮಾಡ್ಕೊಡ್ತಾರೆ. ಸೊ ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬಿಡ್ರಿ, ಅವಲ್ಲೇ ನಿಮಗೂ ಐಡಿಯಾ ಬರುತ್ತೆ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಈ ಶಾಪ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ಮ ಈ ಶಾಪ್ ಬಂದು Bengaluru Chickpet Rajatha Complex ಎಲ್ಲ ಬರುತ್ತೆ.
ಓಕೆ.
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ಅಂತ ಹೇಳ್ತಾ ರೋಡ್ ಉದ್ದಕ್ಕೂ ನಿಮ್ಮನ್ನು ಕರೀತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಮೆಟ್ಲು ಹತ್ತುವಾಗಲೂ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಏನಕ್ಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ನನ್ಗೆ ಸಾಕಷ್ಟು ಕಸ್ಟಮರ್ಸು ಬಂದು ಹೇಳ್ತಾರೆ, ಸರ್ ನೀವು ಹೇಳ್ತಾ ಇರೋದು ನಮಗೆ ಬೆನಿಫಿಟ್ ಆಗ್ತಾ ಇದೆ, ಯಾಕಂದ್ರೆ ಇಲ್ಲಿ ನಮಗೆ ತುಂಬಾ ಜನ ಕನ್ಫ್ಯೂಷನ್ ಮಾಡ್ಬಿಟ್ರು ಸರ್, ನಿಮ್ ಶಾಪಿಗೆ ಬಂದ್ವಿ ಬೇರೆ ಕಡೆ ಕರ್ಕೊಂಡು ಹೋಗ್ಬಿಟ್ಬಿಟ್ರು, ಕನ್ಫ್ಯೂಷನ್ ಮಾಡ್ರು ಸರ್, ನಮ್ಗೆ ಇಷ್ಟನೇ ಆಗ್ಲಿಲ್ಲ, ತುಂಬಾ ಬೇಜಾರು ಮಾಡ್ತಾರೆ ಸರ್. ಹಂಗನ್ಬಿಟ್ಟು ನಾನು ನನ್ನ ಹತ್ರ ನಾನು ಸೂಪರ್ ಅಂತ ನಿಮ್ಗೆ ಹೇಳ್ತಿಲ್ಲ. ಬನ್ನಿ ನೋಡಿ, ಟೆಸ್ಟ್ ಮಾಡಿ, ಚೆಕ್ ಮಾಡಿ, ಖುಷಿ ಆಗಿದ್ದ ಐಟಮ್ನ ತಗೊಂಡೋಗಿ.
ಎಸ್.
ಯಾಕಂತಂದ್ರೆ ನಮಗ್ ನಾವೇ ಸೂಪರ್ ಅಂತ ಯಾವತ್ತೂ ಹೇಳ್ಕೋಬಾರ್ದು. ನಾನು ಆ ರೀತಿ ಹೇಳ್ಕೊಳ್ಳಿಕ್ಕೂ ಇಷ್ಟಪಡಲ್ಲ.
ಹೌದು.
ಯಾಕಂದ್ರೆ ನಿಮ್ಗಳ ಆಶೀರ್ವಾದ ನನಗೆ ಬೇಕಂತ ಹೃದಯಪೂರ್ವಕವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬರ್ತೀವಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ Google map link ಕೂಡ ಇರುತ್ತೆ. ಆ ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸಂತೋಷವಾಗಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಎಲ್ಲಾ ವೆರೈಟೀಸ್ನು ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಕೂಡ ಇದೆ, ಆ ಸ್ಟಿಚಿಂಗ್ ಕೂಡ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೇಡಮ್ ನೋಡಿ, ನಾನು ನಿಮಗೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೇ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ಕೊಡ್ತೀನಿ.
ಎಸ್, ಸಾನ್ವಿ ಬಟೀಕ್ ಇದೆ.
ಸಾನ್ವಿ ಬಟಿಕ್ ಇದೆ ನಮ್ಮ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಒಳಗಡೆನೆ ಒಂದು ಸಾನ್ವಿ ಬೊಟಿಕ್ ಇದೆ ನೋಡಿ, ಬಹಳ ಬಹಳ ಚೆನ್ನಾಗಿದೆ ವೆರೈಟಿ.
ಸಾನ್ವಿ ಬಟೀಕ್. ಎಸ್.
ಇದು ಬಂದು ಬ್ಲೌಸ್ ಸ್ಟಿಚಿಂಗು. ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಬಂದು 500 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
500 ರೂಪಾಯಿಂದ ಶುರು ಆಗುತ್ತೆ.
ಈ ವರ್ಕ್ಗಳೆಲ್ಲ ನೀವು ವರ್ಕ್ ಯಾವ ರೀತಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
Yes.
ನೀವು ಓನ್ ಆಗಿ ಡಿಸೈನ್ ತಂದು ಕೊಟ್ರು ಕೂಡ ಆ ಡಿಸೈನ್ ಕೂಡ ನಾವು ವರ್ಕ್ ಮಾಡಿಸಿ ಕೊಡ್ತೀವಿ ಅಂತ ಹೇಳ್ತಾ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಇದೆನಾ ಒಂದು ಉದ್ದೇಶಕ್ಕೋಸ್ಕರ ಇದೊಂದೆರಡು ಬ್ಲೌಸ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
Not only blouse, gown stitching ಕೂಡ ಮಾಡ್ಕೊಡ್ತಾರೆ.
ಡ್ರೆಸ್ ಸ್ಟಿಚಿಂಗು ಎಲ್ಲ
ಇಲ್ಲೇ ಸೀರೆ ತಗೋಬೇಕು ಅನ್ನೋ ಯಾವುದೇ ಇದಿಲ್ಲ, ಯಾವ ಸೀರೆ ಬೇಕಾದ್ರೂ ಆಲ್ರೆಡಿ ತೊಗೊಂಡಿದ್ದೀರಾ, ಬಟ್ ನನಗೆ ಒಳ್ಳೆ ಬ್ಲೌಸ್ ಒಳ್ಳೆ ಸ್ಟಿಚ್ ಮಾಡಿಕೊಡ್ಬೇಕು, ಬ್ರೈಡಲ್ ಆರಿ ವರ್ಕ್ ಆ ಥರ ಎಲ್ಲ ಮಾಡಿಕೊಡ್ಬೇಕು ಅಂದರೂ ಕೂಡ ಪ್ರಿಂಟ್ರೆಸ್ಟಲ್ಲೋ ಗೂಗಲಲ್ಲೋ ಫೋಟೋಸ್ ತೊಗೊಂಡಿದ್ರಿ ಅಂದರೂ ಕೂಡ ನೀವು ಧಾರಾಳವಾಗಿ ಇಲ್ಲಿ ಬಂದು ಮಾಡಿಸ್ಕೊಂಡು ಹೋಗ್ಬೋದು. ಎಕ್ಸಾಕ್ಟ್ ರೆಪ್ಲಿಕಾ ಅದೇ ಥರನೇ ನಿಮಗೆ ಮಾಡಿಕೊಡ್ತಾರೆ. ನೀವು ಬೇಕಂದರೆ ಆ ಬ್ಲೌಸ್ಗೆ ಅಂದ್ಬಿಟ್ಟು ಸಪ್ರೇಟ್ ವೀಡಿಯೋ ಕೂಡ ಇರುತ್ತೆ, ನೀವು ಅದರಲ್ಲಿ ಕೂಡ ಚೆಕ್ ಮಾಡ್ಬೋದು. ಸೊ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದು ಬರೀ ಸ್ಯಾಂಪಲ್ಸ್ ಆಗಿರುತ್ತೆ. ಇದೇ ಥರ ಬೇಕು ಅಂತ ಏನಿಲ್ಲ, ನಿಮ್ಮ ಇಷ್ಟ ಬಂದದನ್ನು ನೀವು ಬಂದು ಮಾಡಿಸ್ಕೊಳ್ಳಿ. ಇನ್ನೂ ಕೂಡ ಕಲೆಕ್ಷನ್, ಸ್ಯಾರಿ ಕಲೆಕ್ಷನ್ಸ್ ನೋಡಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ 3000 ರುಪೀಸ್ ಅಲ್ಲಿ ಒಂದು ಬ್ರೊಕೆಟ್ ಸಾರಿ.
ಹಾಂ, ಸೂಪರ್.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ, ತುಂಬಾನೇ ವೆರೈಟಿ ಇದೆ. ಕ್ಲಾತ್ ಕೂಡ ತುಂಬಾ ಸಾಫ್ಟ್ ಕ್ಲಾತ್ ಇದೆ, ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಕ್ಲಾತ್ ಬರುತ್ತೆ. ವೆರೈಟಿನೂ ಕೂಡ ಸಖತ್ತಾಗಿದೆ. ಕಲರ್ಸ್ ಅಂತೂ ಸೂಪರ್ ಆಗಿ ಬರುತ್ತೆ. ಎಲ್ಲ ಕಾಂಟ್ರಾಸ್ಟ್ ಐಟಮ್ ಮೇಡಮ್ ಇದು. ನೋಡಿ, ಈ ಬ್ರೊಕೆಡ್ ಐಟಮು ನೀವು ಜಸ್ಟ್ ನೋಡ್ತಿದ್ರೆ ಖುಷಿ ಆಗೋ ರೀತಿಯಲ್ಲಿ ಸ್ಟಾಕ್ ಇದೆ. ಎಲ್ಲ ಐಟಮ್ ಸಖತ್ತಾಗಿದೆ. 3000 ರೂಪಾಯಿಗೆ ಒಂದು ಬ್ಯೂಟಿಫುಲ್ ಐಟಮ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಎವ್ರಿ ಟೈಮ್ ನಿಮ್ಗೆ ವೆರೈಟೀಸ್ ಚೇಂಜಸ್ ಕೊಡ್ತಾ ಹೋಗ್ತೀನಿ.
ಸೊ ಫ್ರೆಂಡ್ಸ್, ಸೀರೆಗಳು ನೋಡ್ತಾ ಅಂದ್ರಲ್ಲ, ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಯಾವ ಊರಿಂದ ಬೇಕಾದರೂ ನೀವು ಸೀರೆಗಳನ್ನ ವಿಡಿಯೋ ಕಾಲ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೊಬೋದು. ಈ ಸೀರೆಗಳಲ್ಲಿ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದರೂ ಕೂಡ ಸ್ಕ್ರೀನ್ ಶಾಟ್ ತೊಗೊಂಡು ಪರ್ಚೇಸ್.
ನೋಡಿ, ನೆಕ್ಸ್ಟ್ ಒಂದು 3400 ರೂಪಾಯಿಗೆ ಒಂದು ಬ್ರೊಕೆಡ್ ಐಟಮ್ ಕೊಡ್ತಾ ಇದೀನಿ. ಇದು ಬಂದು ಆಕ್ಚುಲಿ ಒಂದು 10-15 ತೌಸಂಡ್ ರುಪೀಸ್ ಸಾರಿನಲ್ಲಿ ಏನ್ ಉಡ್ತೀರಾ, ಸೇಮ್ ಸಾರಿ ನಿಮ್ಗೆ ಇದು ಇಮಿಟೇಟ್ ಸಾರಿ ಬರುತ್ತೆ. ಸೇಮ್ ಟು ಸೇಮ್ ಫೀಲ್ ಇರುತ್ತೆ ನಿಮ್ಗೆ ಇದು. 10-12 ಸಾವಿರ ರೂಪಾಯಿ ಸಾರಿ ಉಟ್ಟಾಗ ಏನ್ ಲುಕ್ ಬರುತ್ತೆ, ಸೇಮ್ ಲುಕ್ ಬರುತ್ತೆ. ಬೆಲೆನೂ ಕೂಡ ನಿಮ್ಗೆ ಕೈಗೆ ಎಟುಕುವಂತ ಬೆಲೆನಲ್ಲಿದೆ, 3400 ರೂಪಾಯಿನಲ್ಲಿ. ಕಲರ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್ ಇದರಲ್ಲಿ.
ಎಸ್,
ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ. ಇದ್ರ ಬೆಲೆ ಬಂದು 3400 ರೂಪಾಯಿ ಇರುತ್ತೆ. ಡಿಸೈನ್ಸ್ ಕೂಡ ನಿಮಗೆ ಒಂದು 10 ಡಿಸೈನ್ ಬರ್ತಿದೆ.
ಪರ್ಫೆಕ್ಟ್.
ಎಲ್ಲಾ ಡಿಸೈನ್ಸ್ ನಾನು ನಿಮಗೆ ತೋರಿಸ್ತೀನಿ ನೋಡಿ.
ಎಸ್, ಇದ್ರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ಇರುತ್ತಲ್ಲ ಸರ್?
ಸಿಕ್ಕತ್ತೆ ಮೇಡಮ್, ಎಲ್ಲದರಲ್ಲೂ ಸಿಕ್ಕತ್ತೆ.
ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಈ ಡಿಸೈನ್ ಇಷ್ಟ ಆಯಿತು, ಬಟ್ ಕಲರ್ಸ್ ಬೇರೆ ಬೇಕು ಅಂದರೆ ಅದನ್ನು ಎಸ್ ವಾಟ್ಸಪ್ ಕೂಡ ಮಾಡಿ ಕೇಳ್ಬೋದು.
ಅದೆಲ್ಲ ಕಲರ್ಸ್ ಬೇಕಂದ್ರೆ ಕಲರ್ ಸಿಕ್ಕತ್ತೆ ನೋಡಿ.
ಈ ಡಿಸೈನ್ ಚೆನ್ನಾಗಿದೆ, ಅದರಲ್ಲಿ ಬೇರೆ ಕಲರ್ಸ್ ಇದೆಯಾ ಅಂದ್ರೂ ಕೂಡ ತೋರಿಸ್ತೀರಾ.
ಹೌದು ಹೌದು,
ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ಸೊ that ನಿಮ್ಗೆ ಈಸಿ ಇರುತ್ತೆ. ಬಂದು ಅಂಗಡಿಯಲ್ಲಿ ಅವ್ರು ನಾವು ಲೈಕ್ ನಾವು ಹುಡುಕೋ ಅವಶ್ಯಕತೆ ಇರೋದಿಲ್ಲ, ಟಕ್ ಅಂತ ನೀವು ನೋಡ್ಬೋದು.
ಖಂಡಿತವಾಗಿಯೂ ನೋಡಿ, 3400 ರೂಪಾಯಿಗೆ ಒಂದು ಬ್ಯೂಟಿಫುಲ್ ಐಟಮ್. ಜೊತೆಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟು. ಜೊತೆಗೆ 25,000 ರುಪೀಸ್ ಮೇಲೆ ತಗೊಂಡ್ರೆ 1500 ರುಪೀಸ್ ವರ್ತ್ ಒಂದು ಗಿಫ್ಟ್ ಸಾರಿ ಕೂಡ ನಾವು ನಿಮಗೆ ಕೊಡ್ತೀವಿ.
ಬ್ಯೂಟಿಫುಲ್ ಬಿಡಿ ಸರ್. ಸೊ ಈ ಸೀರೆಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ ನೋಡಿ.
ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು 3600 ರುಪೀಸ್ ಅಲ್ಲಿ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಸೂಪರ್.
ಸಖತ್ತಾಗಿದೆ ಮೇಡಮ್ ಕ್ಲಾತ್ ಅಂತ ಇದು ತುಂಬಾ ಸಾಫ್ಟ್ ಕ್ಲಾತ್. ನಾನು ಟಿಶ್ಯೂ ಜಾಸ್ತಿ ತೋರಿಸ್ತಾ ಇದೀನಿ, ಯಾಕಂದ್ರೆ ಇವಾಗ ಟ್ರೆಂಡ್ ನಡೀತಾ ಇದೆ ಟಿಶ್ಯೂ.
ಹಾಂ, ಕರೆಕ್ಟ್.
ಇವಾಗಿನ ಟ್ರೆಂಡ್ ಟಿಶ್ಯೂ ಓಡ್ತಾ ಇರೋದ್ರಿಂದ ನಾನು ಜಾಸ್ತಿ ನಿಮಗೆ ಟಿಶ್ಯೂ ತೋರಿಸ್ತೀನಿ. ಏನಕ್ಕಪ್ಪ ಟಿಶ್ಯೂ ಜಾಸ್ತಿ, ಅಷ್ಟು ಚೆನ್ನಾಗಿದೆ ಕ್ಲಾತು, ಅಷ್ಟು ವೆರೈಟಿ ಆಗಿದೆ, ಅಷ್ಟು ಸಾಫ್ಟ್ ಆಗಿದೆ.
ಓಕೆ.
ನಾನು ಕೊಡ್ತಾ ಇರೋ ಪ್ರತಿಯೊಂದು ಐಟಮ್ ಕೂಡ ನೀವು ಒಂದು ಪ್ಲೀಟ್ ಹಾಕೋ ಜಾಗದಲ್ಲಿ ಎರಡು ಪ್ಲೀಟ್ ಹಾಕಿದ್ರು ನಿಂತ್ಕೊಳ್ಳುತ್ತೆ. ಆ ತರ ಸಾರಿ ನಿಮಗೆ ಕೊಡ್ತಾ ಇದ್ದೀನಿ ನೋಡಿ. ಇದೆಲ್ಲ ಬಂದು ಹೆಂಗಿದೆ ಸಾರೀಸ್ ಅಂತ ನೀವು ಅಬ್ಸರ್ವ್ ಮಾಡಿ. ಒಂದಕ್ಕಿಂತ ಒಂದು ಸೂಪರ್ ಐಟಮ್. ಬೆಲೆನೂ ಕೂಡ ನಿಮಗೆ 3600 ರೂಪಾಯಿ. ಸೂಪರ್ ಆಗಿರ್ತಕ್ಕಂಥ ಐಟಮ್ 3600 ರೂಪಾಯಿ ನೋಡಿ.
Super sir.
ಇದೆಲ್ಲ ಬಂದು 3600. ನೀವು ಇಲ್ಲಿ ನೇರವಾಗಿ ಬಂದ್ರೆ ಇನ್ನು ಇದ್ರಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸ್ ನೋಡ್ಬೋದು. ಇದು ಬರೀ ಶಾಂಪಲ್ ಪೀಸಸ್ ಮಾತ್ರ ಆಗಿರುತ್ತೆ. ಇದ್ರಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸು, ಡಿಸೈನ್ಸು ಬೇಜಾನ್ ಇದೆ ಮೇಡಮ್. ತುಂಬಾನೇ ತುಂಬಾನೇ ವೆರೈಟೀಸ್ ಇದೆ ನೋಡಿ. ಇದೆಲ್ಲ ಬಂದು ನಿಮ್ಗೆ 3600 ರೂಪಾಯಿ ಒಂದು ಬ್ಯೂಟಿಫುಲ್ ಆಗಿರ್ತಂತ ಟಿಶ್ಯೂ ಸಾರೀಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಈಗಲೇ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಸಖತ್ತಾಗಿರುವಂಥ ಟಿಶ್ಯೂ ಸಿಲ್ಕ್ ಸ್ಯಾರಿ ಇದಾಗಿದೆ.
ಮೇಡಮ್ ನೋಡಿ, ನೆಕ್ಸ್ಟ್ ಒಂದು 50-50 ರೇಷ್ಮೆ ಕೊಡ್ತಾ ಇದೀನಿ.
ಓಕೆ.
ಇದು 50% ರೇಷ್ಮೆ, 50% ಮಿಕ್ಸ್ ಬರುತ್ತೆ.
ಹಾಂ ಹಾಂ
ಇದ್ರ ಬೆಲೆ ಬಂದು ನಿಮ್ಗೆ 3800 ರೂಪಾಯಿ.
Super sir.
3800 rupees ಒಂದು ಎಕ್ಸಲೆಂಟ್ ಸಾರಿ, ಬ್ಯೂಟಿಫುಲ್ ಆಗಿರ್ತಕ್ಕಂಥ ವೆರೈಟಿ ಆಫ್ ಕಲೆಕ್ಷನ್ಸ್. ಇದ್ರ ಬೆಲೆ ಬಂದು 3800 ರೂಪಾಯಿ, 50-50 ರೇಷ್ಮೆ. ಸಖತ್ತಾಗಿದೆ ಮೇಡಮ್ ಐಟಮ್, ತುಂಬಾ ಸಾಫ್ಟ್ ಆಗಿದೆ. ಬನ್ನಿ, ನೋಡಿ, ಖರೀದಿ ಮಾಡಿ, ಟಚ್ ಮಾಡಿ, ಫೀಲ್ ಮಾಡಿ ತಗೊಂಡೋಗಿ.
ಎಸ್. ಸೊ ಫ್ರೆಂಡ್ಸ್, ನನ್ನ ಕೇಳಿದ್ರಿ ಅಂದರೆ ಈ ಥರ ಸೀರೆಗಳನ್ನ ನಾನು ಕಣ್ಣು ಮುಚ್ಕೊಂಡು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಯಾಕಪ್ಪ ಅಂದರೆ ಇದು ನೋಡೋಕ್ಕೆ ನಮಗೆ ಪ್ಯೂರ್ ರೆಪ್ಲಿಕಾ ಬರುತ್ತೆ.
ಹೌದು,
ಸೊ ಅದಕ್ಕೇನೆ 50% ನಮಗೆ ಪ್ಯೂರ್ ಸಿಲ್ಕ್ ಮಿಕ್ಸ್ ಮಾಡಿರ್ತಾರೆ. ನಿಮಗೆ ಏನಾದರೂ ಈ ಸೀರೆ ಇಷ್ಟ ಆಯಿತು ಅಂದರೆ ಈಗಲೇ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ.
ಸಖತ್ತಾಗಿದೆ ಸಾರಿ. ಒಂದಕ್ಕಿಂತ ಒಂದು super super item, super super design, ವೆರೈಟಿನೂ ಕೂಡ ಸಖತ್ತಾಗಿದೆ. ಜೊತೆಗೆ ಇನ್ನೊಂದು ಹೇಳ್ಬೇಕಂದ್ರೆ ಬ್ರಹ್ಮಾಂಡವಾಗಿದೆ.
ಎಸ್, ಅಂಗಡಿಗೆ ಬನ್ನಿ ಒಂದ್ಸತಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಮೊದಲೇ ಹೇಳ್ದಂಗೆ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ. ಮಾರ್ಕೆಟಿಗೆ ಬರ್ತಿದ್ದೀರಾ ಅಂದ್ರೆ ನೀವು ಬೇರೆ ಏನೇ ಶಾಪಿಂಗ್ ಮಾಡಲಿಕ್ಕೆ, ಲೈಕ್ ಕುರ್ತೀಸ್ ಏನಾದ್ರು ಶಾಪಿಂಗ್ ಮಾಡಕ್ಕೆ ಬರ್ತಿದ್ದಾರಾ ಅಂದ್ರೂ ಒಂದ್ಸತಿ ನೀವು ಬಂದ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡ್ಕೊಂಡು ಹೋಗಿ. ನಿಮಗೆ ಯಾವುದಾದ್ರು ಪರ್ಸ್ನಲ್ ಯೂಸ್ಗೋ ಬೇರೆ ಯಾವುದಾದ್ರು ಫಂಕ್ಷನ್ಸ್ಗಳಿಗೋ ಬೇಕು ಅಂದ್ರೂ ಕೂಡ ನೀವು ಧಾರಾಳವಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಬಟ್ ನಾನು ಹೇಳೋದು ಅಂದರೆ ಸ್ಟೋರ್ ವಿಸಿಟ್ ಮಸ್ಟ್ ರೆಕಮೆಂಡ್ ಅಂತಲೇ ಹೇಳ್ತೀನಿ. ಸೊ ಈ ಸ್ಯಾರಿ ಯಾವ್ದಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಬ್ರೊಕೇಡ್ ಸಾರಿ ಕೊಡ್ತಾ ಇದೀನಿ.
ಹಾಂ
ಇದು ಬಂದು ಬ್ರೊಕೇಡ್ ಅಲ್ಲಿ ನಿಮ್ಗೆ 4 ಐಟಮ್ ವೆರೈಟಿ ಬರುತ್ತೆ.
ಹ್ಞೂ
ಇದು ಕೂಡ ಬ್ರೈಡಲ್ ಕಲೆಕ್ಷನ್ ಬ್ರೊಕೇಡ್, ಬಟ್ ಜೊತೆಗೆ ನಿಮ್ಗೆ ಇದು ಕುಟ್ಟು ಕಾಂಟ್ರಾಸ್ಟ್ ಬರುತ್ತೆ.
ಹ್ಞೂ
ಇದ್ರಲ್ಲೂ ಕೂಡ ನಿಮಗೆ ವೆರೈಟಿ ಚೇಂಜಸ್ ಆಗುತ್ತೆ, ಅಬ್ಸರ್ವ್ ಮಾಡ್ತಾ ಬರ್ಬೋದು ನೀವು. ಇದು ಬಂದು ರಿಸೆಪ್ಷನ್ ಕೂಡ ಅಂತ ಸಾರಿ.
Super sir.
ಈಗ ಎಲ್ಲರೂ ಬಂದು ನನಗೆ 20,000 ರುಪೀಸ್ ಸಾರಿ ತಗೊಳಕ್ಕಾಗಲ್ಲ ಅಂತವ್ರು ಬಂದು ಈ ಸಾರಿನ ಕಣ್ಣು ಮುಚ್ಕೊಂಡು ರಿಸೆಪ್ಷನ್ ಕೊಡಿ, ತುಂಬಾ ಅದ್ದೂರಿಯಾಗಿ ರಿಚ್ ಆಗಿ ಕಾಣುತ್ತೆ, ಸಖತ್ತಾಗಿರುತ್ತೆ.
ಆ ಪ್ರೈಸ್ಗೆ ಒಂದು ನಾಲ್ಕೈದು ಸೀರೆ ಸಿಕ್ಬಿಡುತ್ತೆ.
ನೋಡೋ ಅವಶ್ಯಕತೆನೇ ಇಲ್ಲ. ಯಾಕಂತಂದ್ರೆ ಎಲ್ರೂ ಈಗ ನಾವು 20,000 ರೂಪಾಯಿ ಸಾರಿ ಉಡ್ಲಿಕ್ಕಾಗತ್ತಾ?
ಹೌದು, ಬೇಡ ಅದು ಲೈಕ್ ಅವ್ರವ್ರ ಇಷ್ಟ. ಇನ್ ಕೇಸ್ ನಾನು ಕಡಿಮೆ ಪ್ರೈಸಲ್ಲಿ ಇನ್ನೊಂದು ನಾಲ್ಕು ಸೀರೆ ತಗೊಂತೀನಿ ಅಂದ್ರೆ ಬೆಸ್ಟ್.
ಖಂಡಿತವಾಗಿಯೂ ಇದು ಕೂಡ ತುಂಬಾ ರಿಚ್ ಆಗಿ ಕಾಣೋ ಸಾರಿ, ಇದು ಕೂಡ ರಿಚ್ ಆಗಿದೆ, ಏನ್ ಕಾಮನ್ ಅನ್ಸಲ್ವಲ್ಲ.
ಎಸ್,
ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ, ಗ್ರ್ಯಾಂಡ್ ಆಗಿದೆ, ಎಷ್ಟು ರಿಚ್ ಆಗಿದೆ ಸಾರಿ ನೋಡಿ.
ಎಷ್ಟು ರಿಚ್ ಆಗಿದೆ ಅಂತ ತಾನೆ? ಯಾರು ಹೇಳಿದ್ದು ರಿಚ್ ಇಲ್ಲ ಅಂದು?
<laughs>
ಸೊ ರಿಚ್ ಆಗಿದೆಯಲ್ಲ, ಯಾಕೆ ಮಿಸ್ ಮಾಡ್ತೀರಾ? ಬನ್ನಿ.
ಖಂಡಿತ ಖಂಡಿತ ಬನ್ನಿ, ಉಡಿ, ಖುಷಿ ಖುಷಿಯಾಗಿ ಉಡಿ, ಸಂತೋಷವಾಗಿ ತಗೊಂಡೋಗಿ.
ಎಸ್, ಆಬ್ವಿಯಸ್ಲಿ ಸರ್ ಇವಾಗ ವಿಡಿಯೋದಲ್ಲಿ ಏನು ಮಾತಾಡ್ತಾರೋ ಅದೇ ಥರನೇ ನೀವು ಸ್ಟೋರ್ ವಿಸಿಟ್ ಮಾಡಿದ್ರು ಮಾತಾಡ್ತಾರೆ. ಸೊ ಯಾರಿಗಾದ್ರೂ ಒಂದ್ಸತಿ ಬೇಕು ಅಂದರೆ ನೀವು ಬನ್ನಿ. ಇವಾಗ ಮದುವೆ ಸೀಸನ್ ಇದೆ, ಮತ್ತೆ ನೆಕ್ಸ್ಟ್ ಯುಗಾದಿ ಹಬ್ಬ ಅಂತ. ಯುಗಾದಿ ಹಬ್ಬಕ್ಕೂ ಸರಿ ಎಷ್ಟೋ ಜನ ಬಂದ್ಬಿಟ್ಟು ಹೆಣ್ಮಕ್ಳು ರೇಷ್ಮೆ ಸೀರೆ ಉಡಬೇಕು ಅನ್ನೋರು ಕೂಡ ಧಾರಾಳವಾಗಿ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಬೋದು. ಪ್ಯೂರ್ಗೆ ಅಂದ್ಬಿಟ್ಟು ಸಪರೇಟ್ ಸೆಕ್ಷನ್ನೇ ಇಟ್ಕೊಂಡಿದ್ರು, ಅಷ್ಟೊಂದು ವೆರೈಟೀಸ್ ಇದೆ. ಸೊ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಅದನ್ನು ಕೂಡ ತೋರಿಸ್ತೀನಿ. ಪ್ರತಿದಿನ ಮಿಸ್ ಮಾಡದೆ ವಿಡಿಯೋನ ನೋಡ್ಕೊಂಡ್.
ಮೇಡಮ್ ನೋಡಿ, ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಮೀನಾ ಟಿಶ್ಯೂ ಸಾರಿ.
ನಿಮ್ಮ ಫೇವ್ರೇಟ್.
ನಮ್ಮ ಫೇವರೇಟ್ ಸಾರಿ. ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ ಅನ್ಕೊಂಡು ಈ ಸಾರಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಸಾರಿ ಬಂದು ಒಂದು 30,000 40,000 rupees saree ಏನ್ ಬರುತ್ತೆ, ಸೇಮ್ ಸಾರಿ ಇಮಿಟೇಟ್ ಮೇಡಮ್ ಇದು.
ಓಕೆ, Super.
Same to same saree imitate. ಸಖತ್ತಾಗಿದೆ ಸಾರಿ. ಬಂದ್ ನೋಡಿ ನೀವು, ನಾನು ಹೇಳೋದ್ ಬೇಡ, ನೀವು ಬಂದ್ ನೋಡಿ. ನಿಮ್ಗೆ ಸೇಮ್ ಫೀಲ್ ಕೊಡ್ಲಿಲ್ಲ ಅಂದ್ರೆ ಸಾರಿ ಬೈ ಮಾಡಬೇಡಿ. ಐಟಮ್ ನೋಡಿ, ಇದು. ಇದು ಬಂದು 4,500ರಿಂದ 5,000 ರೂಪಾಯಿ ಒಳಗಡೆ ಬರುತ್ತೆ. ಇದು ನಿಮ್ಗೆ ಏನ್ ಪ್ಯೂರ್ ಅಲ್ಲಿ ಏನ್ ಫೀಲ್ ಬರುತ್ತೆ, same to same feel. Meena tissue super item.
S.
ಸಖತ್ತಾಗಿದೆ ನೋಡಿ. ಕಲರ್ಸ್ ಅಂತೂ ಸೂಪರ್ ಸೂಪರ್ ಕಲರ್ಸ್, ಒಂದಕ್ಕಿಂತ ಒಂದ್ ಸಖತ್ ಕಲರ್ಸ್ ಇದು ನೋಡಿ.
ಸೊ ಫ್ರೆಂಡ್ಸ್, ಇದು ನನಗೆ ಹೇಳಬೇಕು ಅಂದರೆ ಎರಡು ಏನು ಹೇಳೋದು, ಎರಡು ಕಣ್ಣಿಲ್ಲ ಅಂತಲೇ ಹೇಳ್ಬೋದು.
ಈ ಕಲರ್ ನೋಡಿ ಮೇಡಮ್ ಹೆಂಗಿದೆ ಅದು
ಅಷ್ಟೊಂದು ಬ್ಯೂಟಿಫುಲ್ ಸ್ಯಾರೀಸ್ ಇದೆಲ್ಲ. The best rich ಲುಕ್ ಆಗಿರುವಂಥ ಸೀರೆಗಳು ಇದೆಲ್ಲ ಬಂದ್ಬಿಟ್ಟು ನೀವು ಉಟ್ರೆ ಲೈಕ್ ನಾಲ್ಕು ಜನ ಕೇಳಬೇಕು, ಎಲ್ಲಿ ತಗೊಂಡೆ ಈ ಸೀರೆ, ಆ ಥರ ಇದೆ.
ನೋಡಿ. ಈ colour ನೋಡಿ ಮೇಡಮ್ ಇದು. ಎಸ್,
ನಿಮಗೆ ನಿಮ್ಮ ಲೈಕ್ ಫೇಮ್ನ ಡಬಲ್ ಮಾಡುವಂಥ ಸ್ಯಾರಿ ಇದು. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಟ್ಟಿದ್ರೆ. ಇದು ಯಾವ್ದಾದ್ರು ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದ್ ಸಖತ್ತಾಗಿದೆ.
ಆ್ಯಂಡ್ ಈಗಲೇ ಕೂಡ ನೀವು ಶಾಪಿಂಗ್ ಶುರು ಮಾಡ್ಬೋದು ಯುಗಾದಿ ಹಬ್ಬಕ್ಕೆ.
Wow, super item.
S, ಈ ಸ್ಯಾರಿ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಏನು ಸರ್ ಪ್ರೈಸ್ ಇದು?
4,500ರಿಂದ 5,000 ರೂಪಾಯಿ ಒಳಗಡೆ ಬರುತ್ತೆ ಮೇಡಮ್. ತುಂಬಾ ಚೆನ್ನಾಗಿದೆ ಮೇಡಮ್, ವೆರೈಟಿ ಅಂತೂ ಸಖತ್ತಾಗಿದೆ. ಬನ್ನಿ ನೋಡಿ, ಖರೀದಿ ಮಾಡಿ. ಯಾಕೆ ಟೈಮ್ ವೇಸ್ಟ್ ಮಾಡ್ಲೇಬೇಡಿ, ಬನ್ನಿ ಹ್ಯಾಪಿಯಾಗಿ ತಗೊಂಡೋಗಿ. ರಿಸೆಪ್ಷನ್ ಗುಡ್ರಿ, ಸೂಪರ್ ಆಗಿದೆ, ಸಖತ್ತಾಗಿದೆ ಸಾರಿ.
ಎಸ್.
ಬನ್ನಿ ಮೇಡಮ್, ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಮುಗಿಸೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ಎಲ್ಲಾ ವಿಧವಾದ ಸಾರೀಸ್ ನಾನು ನಿಮಗೆ ತೋರಿಸ್ತೀನಿ. ಇದ್ರಲ್ಲಿ ಇನ್ನಷ್ಟು ವೆರೈಟೀಸ್ಗಳು ಸಿಕ್ಕತ್ತೆ ಅಂತ ಹೇಳ್ತಾ, ಬನ್ನಿ ನಾಳಿನ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.